ಇಲ್ಲಿಂದ ಶುರು ಮಾಡಿರ್ಲಿಕ್ಕಿಲ್ಲ ನಾನು ಮಾತಾಡಿರಲಿಕ್ಕಿಲ್ಲ ನಾನು ಡ್ಯಾನ್ಸ್ ಮಾಡಬಹುದಾಗಿತ್ತು ನಾನು ಬಂದಿರ್ತಿದ್ದೆ ನಾನು ಕ್ಲೀನ್ ತಿಂದಿರ್ಲಿಕ್ಕಿಲ್ಲ ಐ ಶುಡ್ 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 ಹ್ಯಾವ್ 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 ಕ್ಲೀನ್ಡ್ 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 ಐ ಐ ಐ ಅಲ್ಲ ಸಾರಿ ಇದು ನಾನು ನಾನು ಕ್ಲೀನ್ ಮಾಡಬೇಕಾಗಿತ್ತು ತಿಂದಿರಲಿಕ್ಕಿಲ್ಲ ಮೇ ಐ ಮೇ ಮೇ ನಾಟ್ ನಾಟ್ ಐ ಹ್ಯಾವ್ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಓದಿದರೆ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಕ್ಕೆ ಬರಲಿಕ್ಕೆ ಬರಲ್ಲ ಎ ನಿಮಗೆ ಸಿ ಮಾತ್ರ ಗೊತ್ತು ಅಥವಾ ಎಲ್ಲಿ ಓದಲಿಲ್ಲ ಅಂತಕೊಳ್ಳಿ ಸೊ ಓದಿಲ್ಲ ಅಂತ ನಾವು ನಿಮ್ಗೆ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅಲ್ಲದೆ ನೀವು ಒಂದೇ ಕನ್ನಡ ಇಟ್ಕೊಳ್ಳಿ ಕನ್ನಡನು ಹೇಳ್ಕೊಟ್ಟು ಕನ್ನಡದಿಂದ ನ ಹೇಗೆ ಓದೋದು ಕನ್ನಡನೂ ನಾವು ಹೇಳ್ಕೊಟ್ಟು ಅದ್ರ ಮೂಲಕ ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸ್ ಅಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದರೂ ಈ ಕೋರ್ಸಿಗೆ ಜಾಯಿನ್ ಆಗಬಹುದು ನಿಮ್ಮ ಕೆಲಸ ಇರ್ಬೋದು ಮನೆಯಲ್ಲಿ ಇರಬಹುದು ಅಥವಾ ನೀವು ಯಾವುದಾದರೂ ಒಂದು business ಮಾಡುತ್ತಿರಬಹುದು ಓಕೆ ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನ ಜಾಯಿನ್ ಆಗಬಹುದು ಹಾಗಾದರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲಿಷ್ ಬೇಸಿಕ್ ರೀಡಿಂಗ್ ಆ್ಯಂಡ್ ರೈಟಿಂಗ್ ಕೋರ್ಸನ್ನ ಜಾಯಿನ್ ಆಗಬೇಕು ಅಂತ ಆಸಕ್ತಿ ಇರುವವರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ ಅಥವಾ ಕೆಳಗಡೆ ಬರ್ತಿದಿರುವಂತಹ ನಂಬರ್ ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ WhatsApp ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ ಐ ನಾನು ಸೇರಿರಬಹುದು ಐ ಮೈಟ್ ನೌ ಜಾಯಿನ್ ಅದ ಐ ಮೈಟ್ ಹ್ಯಾವ್ ಜಾಯಿನ್

ఐ మే హావ్ సేవ్డ్ ఐ మే హావ్ సేవ్డ్ నాను గెదర్లికిల్ల ఐ ఐ మైట్ నాట్ హావ్ ఓన్ ఐ మైట్ నాట్ హావ్ ఓన్ 1 1 ఐ మైట్ నాట్ హావ్ ఓన్ ఐ మైట్ నాట్ హావ్ ఓన్ విన్ ఫాస్ట్ టెన్స్ 1 ఓన్ స్పెల్లింగ్ ఓ డబ్ల్యూ ఎన్ నాను బందిర్లికిల్ల ఐ మస్ట్ నాట్ హావ్ కమ్ ఐ మస్ట్ నాట్ హావ్ కమ్ నాను ఖరీది మాడబోదిత్తు ఐ కుడ్ హావ్

ಐ ಮೈಟ್ ನಾಟ್ ಹ್ಯಾವ್ ಸ್ಟಾರ್ಟೆಡ್ ಐ ಮೈಟ್ ನಾಟ್ ಹ್ಯಾವ್ ಸ್ಟಾರ್ಟೆಡ್ ನಾನು ಬಂದಿರಬೇಕು ಐ ಮಸ್ಟ್ ಹ್ಯಾವ್ ಅರೈವ್ಡ್ ಐ ಮಸ್ಟ್ ಹ್ಯಾವ್ ಅರೈವ್ಡ್ ನಾನು ಕಲಿಬೋದಾಗಿತ್ತು ಐ ಕುಡ್ ಹ್ಯಾವ್ ಲರ್ನ್ಡ್ ಐ ಕುಡ್ ಹ್ಯಾವ್ ಲರ್ನ್ಡ್ ನಾನು ಕೊಡ್ತಿರಲಿಲ್ಲ ಐ ವುಡ್ ನಾಟ್ ಹ್ಯಾವ್ ಗಿವನ್ ಐ ವುಡ್ ನಾಟ್ ಹ್ಯಾವ್ ಗಿವನ್ ನಾನು ಸಹಾಯ ಮಾಡಬೇಕಿತ್ತು ಐ ಶುಡ್ ಹ್ಯಾವ್ ಹೆಲ್ಪ್ಡ್ ಐ ಶುಡ್ ಹ್ಯಾವ್ ಹೆಲ್ಪ್ಡ್ ನನಗೆ ಮುಗಿಸಲು ಸಾಧ್ಯ ಆಗ್ತಿರ್ಲಿಲ್ಲ ಐ ಐ ಮಿಸ್ ಆಗಿದೆ ನಾನು ಪ್ರಯಾಣ ಮಾಡ್ತಿದ್ದೆ ಐ ಐ ಮಾಡ್ ನಾನು ಪ್ರಯತ್ನ ಮಾಡಿರಲಿಕ್ಕಿಲ್ಲ ಟ್ರೈಡ್ ನಾನು ಓದಿರಬಹುದು ಐ ಮೈಟ್ ನಾಟ್ ಐ ಐ ಮೈಟ್ ಹ್ಯಾವ್ ಸ್ಟಡಿ ಐ ಮೈಟ್ ನಾಟ್ ಐ ಮೈಟ್ ಹ್ಯಾವ್ ಸ್ಟಡಿ ನಿಧಾನ ಓದ್ರಿ ನನಗೆ ಗೊತ್ತಿರಲಿಕ್ಕಿಲ್ಲ ಐ ಮಸ್ಟ್ ನಾಟ್ ಹ್ಯಾವ್ ನೋ ಐ ಮಸ್ಟ್ ನಾಟ್ ಹ್ಯಾವ್ ನೋ ಐ ಮಸ್ಟ್ ನಾಟ್ ಹ್ಯಾವ್ ನೋ ನನಗೆ ಗೊತ್ತಿರಲಿಕ್ಕಿಲ್ಲ ನಾನು ಹಾಂ ನಾನು ಇನ್ವೈಟ್ ಮಾಡ್ಬೋದಾಗಿತ್ತು ಐ ಕುಡ್ ಹ್ಯಾವ್ ಇನ್ವೈಟೆಡ್ ಐ ಕುಡ್ ಹ್ಯಾವ್ ಇನ್ವೈಟೆಡ್

ಓ ಐ ವುಡ್ ಹೆವ್ ಓನ್ ಐ ವುಡ್ ಒನ್ ಒನ್ ಪದೇ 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 ಬರ್ತಾ ಇದೆ ಪದೇ ಪದೇ ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಇಟ್ ಈಸ್ ಒನ್ ಐ ವುಡ್ ಹೆವ್ ಒನ್ ಐ ವುಡ್ ಹೆವ್ ಒನ್ ನಾನು ಸಹಾಯ ಮಾಡಿರ್ಬೇಕು ಐ ಮೈಟ್ ಹೆವ್ ಜೆನ್ಕ್ಡ್ ಐ ಮೈಟ್ ಹೆವ್ ಜೆಂಪ್ಡ್ ನಾನು ಪ್ಲ್ಯಾನ್ ಮಾಡಿರಬೇಕು ಐ ಮಸ್ಟ್ ಹಾವ್ ಪ್ಲ್ಯಾನೆಡ್ ಐ ಮಸ್ಟ್ ಹಾವ್ ಪ್ಲ್ಯಾನಡ್ ನಾನು ಕಾಲ್ ಮಾಡ್ಬೋದಾಗಿತ್ತು ಐ ಹುಡ್ ಹೆವ್ ಕಾಲ್ಡ್ ಐ ವುಡ್ ಹೆಾವ್ ಕಾಲ್ಡ್ నాను నెనపెట్టుకోలేదు అథవా ననిగ నేను పాక్తిరలేదు ఐ వుడ్ నాట్ హావ్ రిమెంబర్డ్ హిస్ నేమ్ సంథింగ్ లైక్ దట్ నాను ముగిసిరలేకిల్ల ఐ మే ఐ మే నాట్ హావ్ కంప్లీటెడ్ ఐ మే నాట్ హావ్ కంప్లీటెడ్ నాను క్లీన్ ಮಾಡಿರಬಹುದು ఐ మైట్ హావ్ క్లీన్డ్ ఐ మైట్ హావ్ క్లీన్డ్ నాను కాదిరబేకు ಐ ಮಸ್ಟ್ ನಾನು ನಡಿಬೋದಾಗಿತ್ತು ನಡಿಬೋದಾಗಿತ್ತು ನಾನು ಆಟ ಆಡಬಾರ್ದಿತ್ತು ಐ ಶುಡ್ ನಾಟ್ ಹೆವ್ ಪ್ಲೇಡ್ ಐ ಶುಡ್ ನಾಟ್ ಹೆಲ್ವ್ ಪ್ಲೇಡ್ ಓಕೆ ನೆಕ್ಸ್ಟ್ ನಾನು ಡ್ಯಾನ್ಸ್ ಮಾಡಿರಬಹುದು ಐ ಮೇ ಐ ಮೆ ಐ ಮೈ ಹೆವ್ ಡ್ಯಾನ್ಸ್ ಐ ಮೈ ಹೆವ್ ಡ್ಯಾನ್ಸ್ ನಾನು ತಿಂತಿರ್ಲಿಕ್ಕಿಲ್ಲ ಐ ಮೈಟ್ ನಾಟ್ ಹಾವ್ ಹಿಟನ್ ಐ ಮೈಟ್ ನಾಟ್ ಹಾವ್ ಹಿಟನ್ ನಾನು ಪರಿಹಾರ ಮಾಡಲು ಸಾಧ್ಯ ಆಗ್ತಿರಲಿಲ್ಲ ಐ ಹುಡ್ ನಾಟ್ ಹಾವ್ ಸಾಲ್ ರೌಡ್ ಐ ಕುಡ್ ನಾಟ್ ನಂಗೆ ಸಾಲ್ ರೌಡ್ ನಾನು ಭೇಟಿ ಕೊಡ್ತಿದ್ದೆ ಐ ವುಟ್ ಇ ಹೆವ್ ವಿಸಿಟ್ ಎಡ್ ಐ ವುಡ್ ಇ ಹೆವ್ ವಿಜಿಟ್ ಎಡ್ ನನಗೆ ಗೊತ್ತಿರ್ಲಿಕ್ಕಿಲ್ಲ ಐ ಮೇ ನಾಟ್ ಹೆಲ್ಟ್ ನೋ ಐ ನೋ ಐ ಕೆ ಪ್ರೆನೌನ್ಸ್ ಮಾಡಲ್ಲ ಅಲ್ ಕೆ ಸೈಲೆಂಟ್ ನನಗೆ ಗೊತ್ತಿರಲಿಕ್ಕಿಲ್ಲ ನಾನು ಮಾತಾಡಿರಬೇಕು ಐ ಮೈ ಐ ಮೈಟ್ ಐ ಮೈಟ್ ಹೆಲ್ವ್ ನಾನ್ ಪ್ರ್ಯಾಕ್ಟೀಸ್ ಮಾಡಿರ್ಬೇಕು ಐ ಮಸ್ಟ್ ಪ್ರಾಕ್ಟೀಸ್ಡ್ ಐ ಮ್ಯಾಸ್ಟ್ ಹ್ಯಾವ್ ಪ್ರಾಕ್ಟೀಸ್ ನಾನು ಸರಿಪಡಿಸ್ಬೋದಿತ್ತು ಐ ಕುಡ್ ಹೆವ್ ಪಿಕ್ಸ್ಡ್ ಐ ಹುಟ್ ಹೆಲ್ಪ್ ಪಿಕ್ಸಡ್ ನಾನು ಪ್ರಯಾಣ ಮಾಡ್ತಿರಲಿಲ್ಲ ಐ ಹುಡ್ ನಾಟ್ ಹ್ಯಾವ್ ಟ್ರಾವೆಲ್ಡ್ ಐ ಹುಡ್ ನಾಟ್ ಹ್ಯಾವ್ ಟ್ರಾವೆಲ್ಡ್ ನಾನು ಓದಿರಬಹುದು ಐ ಮೇ ಹ್ಯಾವ್ ಹ್ಯವ್ ಐ ಮೇ ಹ್ಯಾವ್ ರೀಡ್ ಐ ರೆಡ್ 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 ಐ ಮೇ ಹ್ಯಾವ್ ರೆಡ್ ಐ ಮೇ ಹ್ಯವ್ ರೆಡ್ ಐ ಮೇ ಹ್ಯಾವ್ ರೆಡ್ ನಾನು ನೋಡಿರ್ಲಿಕ್ಕಿಲ್ಲ ಹಲೋ ಸರ್ ಹಾ

నాను కెలస మార్తిర్లిల్ల ఐ వుడ్ నాట్ హావ్ వర్క్డ్ ఐ వుడ్ నాట్ హావ్ వర్క్డ్ నాను నంబిర్లికిల్ల ఐ మే నాట్ హావ్ బిలీవ్డ్ ఐ మే ఐ మే నాట్ హావ్ బిలీవ్డ్ నాను సృష్టి ಮಾಡಿರಬೇಕು ఐ ఐ మైట్ హావ్ క్రియేటెడ్ ఐ మైట్ హావ్ క్రియేటెడ్ నాను ఓదిర్లికిల్ల

ನಾನು ಉಳಿಸಿರಬೇಕು ಮಾಡಬಹುದಾಗಿತ್ತು ಖರೀದಿಸುತ್ತಿರಲಿಲ್ಲ ನಾನು ಬರಲು ಸಾಧ್ಯ ಆಗ್ತಿರಲಿಲ್ಲ

ಐ ಮೇ ನಾಟ್ ಹೆವ್ ಲಿಸನ್ಡ್ ಐ ಮೇ ನಾಟ್ ಹೆಾವ್ ಲಿಸನ್ಡ್ ನಾನು ವೀಕ್ಷಿಸಿರಬೇಕು ಐ ಮೈಟ್ ಹೆವ್ ವಾಚ್ಡ್ ಐ ಮೈಟ್ ಹೆಲ್ವ್ ವಾಚ್ಡ್ ನಾನು ಬಿಟ್ಟಿರಲಿಕ್ಕಿಲ್ಲ ಐ ಮಸ್ಟ್ ನಾಟ್ ಹೆವ್ ಲೆಫ್ಟ್ ಐ ಮಸ್ಟ್ ನಾಟ್ ಹೆವ್ ಲೆಫ್ಟ್ ನಾನು ಎಕ್ಸ್ಪ್ಲೈನ್ ಮಾಡ್ಬೋದಾಗಿತ್ತು ಐ ಕುಡ್ ಹೆಾವ್ ಎಕ್ಸ್ಪ್ಲೇನ್ಡ್ ಐ ಕುಡ್ ಹೆವ್ ಎಕ್ಸ್ಪ್ಲೇನ್ಡ್ ನಾನು ನಂಬ್ತಿರ್ಲಿಲ್ಲ ಐ ವುಡ್ ನಾಟ್ ಹೆವ್ ಟ್ರಸ್ಟೆಡ್ ಐ ಐ ಐ ವುಡ್ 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 ನಾಟ್ ನಾಟ್ ಹ್ಯಾವ್ ಹ್ಯಾವ್ ಇಲ್ಲಿ ಟೆಡ್ ಅಂತ ಹೇಳಬೇಕು ನಂಬ್ತಿರ್ಲಿಲ್ಲ ನೀನ್ ಹೇಳಿದಕ್ಕೆ ನಾನು ನಂಬಿದ್ದು ಅಂತ ನಾನು ಮರಿಬಾರ್ದಾಗಿತ್ತು ಐ ಐ ಐ ಶುಡ್ ನಾಟ್ ಹ್ಯಾವ್ ಹ್ಯಾವ್ ನಾನು ನಾನು ತಯಾರು ಮಾಡಿರಬಹುದು ಮೇ ಮೇ ಪ್ರಿಪೇರ್ಡ್ ಪ್ರಿಪೇರ್ಡ್ ಸರಿಪಡಿಸಿರಬಹುದು ಐ ಮೈಟ್ ನೌ ಪಿಕ್ಸ್ ಐ ಮೈಟ್ ನೌ ಪಿಕ್ಸ್ ಓಕೆ ರೈಟ್ ಇವತ್ತಿಗೆ ಸಾಕು ಇದನ್ನ ನೀವು ಬರ್ಕೊಳ್ಳಿ ಒಂದಷ್ಟು ಹೇಗೆ ಓದಿ